ಎಲ್ಲ ಔಷಧಿ ಗುಣಗಳು ಇರುವಂಥ ಸೊಪ್ಪುಗಳು ತಿನ್ನುತ್ತೆ. ಒಳ್ಳೆ ಆರೋಗ್ಯ ಇದೆ ಇದಕ್ಕೆ. ಮಾಂಸ ತಗೊಂಡೋಗಿ ನೀವು ಯಾವುದೇ ಇದರಲ್ಲಿ ಟೆಸ್ಟ್ ಮಾಡಿಸ್ರಿ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬರೀ ತಲೆಕಾಲೇ ಯೂಸ್ ಮಾಡ್ತಿದ್ದಿದ್ದು. ನೋಡಿ ಸಾ, ಪ್ರಪಂಚದಲ್ಲಿ ಪರಿಶುದ್ಧವಾದ ಮಾಂಸ ಮೇಕೆ ಮಾಂಸ. ಇದರಲ್ಲಿ ಕಾಡಲ್ಲಿ ಸಾವಿರಾರು ಸೊಪ್ಪು ಸೆದೆಗಳು ತಿಂತೈತೆ. ಯಾವುದೇ ಕೆಮಿಕಲ್ ತಿಂಬಲ್ಲ, ಯಾವುದೇ ಔಷಧಿ ಹಾಕಿ ತಿಂಬಲ್ಲ. ನಾವು ಕಟ್ಟಲ್ಲ ಸೊಪ್ಪು, ನಾವು ಕಟ್ಟಿರೋ ಕಾಡಿನ ಸೊಪ್ಪೇ ಕಟ್ಟೋದು. ಅದರಲ್ಲಿ ತಿಂದು ಬೆಳೆದಿರೋ ಮೇಕೆ ಓತಗಳು ಮಾರಾಟಕ್ಕೆ ಇಕ್ಕಿದ್ದೀನಿ. ನಾವು ಆಲೇ ಒಂದು ಸರಿ ಹೇಳಿದ್ವಿ ನಿಮಗೆ, ಅವಾಗ ಕೊಡ ಮೂಡಿರಲಿಲ್ಲ, ಇವಾಗ ಮಾರಾಟಕ್ಕೆ ಇಕ್ಕಿದ್ದೀವಿ. ಒಂದು 40,000 ರೂಪಾಯಿ ವ್ಯಾಪಾರ ಹೇಳ್ತಾ ಇದ್ದೀನಿ. ಯಾರಾದರೂ ನಿಮಗೆ ಇಷ್ಟವಾದರೆ, ನಮಗೆ ಬೇಕೇ ಬೇಕು ಅಂದರೆ ನಮಗೆ ಫೋನ್ ಮಾಡಿ ಕೊಡ್ಬೇಕಾದ್ರೆ ಒಂದು ಕಣ್ಣೀರು ಬಂದೇ ಬರುತ್ತೆ, ಆದರೂ ಮಾರಲೇಬೇಕು, ಕೊಡಲೇಬೇಕು, ವಿಧಿ ಇಲ್ಲ. ಇದು ಬಿಟ್ಟರೆ ನಮಗೆ ಬೇರೆ ಮಾರ್ಗ ಇಲ್ಲ ಕಾಡಲ್ಲಿ ವಾಸ ಮಾಡೋರು. ಈ ತಕ್ಷಣಕ್ಕೆ ಈ 3 ಮೇಕೆಗಳು ಕೊಡ್ತಾಯಿದ್ದೀವಿ, ಓತಗಳು.
ಸರ್, ಎಷ್ಟು ಕೆಜಿ ಬರ್ಬೋದು ಒಂದು ಮೇಕೆ?
ಸರ್, ಈಗ ಒಂದು ಈಗ ಉಂಡು ಮೆಕ್ಕ ತೂಕ ಹಾಕಿದ್ರೆ ಒಂದು 70 ಕೆಜಿ ಬರ್ಬೋದು ಸರ್ ಒಂದೊಂದು.
ಓಕೆ. ಅಲ್ಲ ಸರ್, ಹೊರಗಡೆ ಎಲ್ಲ ಮಾಂಸ ಅಂತಾರೆ, ನಿಮ್ಮ ಹತ್ರನೇ ಯಾಕೆ ಮೇಕೆ ತಗೋಬೇಕು ಜನ?
ನಮ್ಮಲ್ಲಿ ಅಂದರೆ ಹೊರಗಡೆ ನೋಡಿ ಸರ್, ಇವಾಗ ಒಂದು ಕೋಳಿ ಸಾಕಿರೋನು ಕೋಳಿ ಮಾರೋವರೆಗೂ ಬರೀ ಇಂಜೆಕ್ಷನ್ನ ಕೊಡ್ತಿರ್ತಾರೆ. ನಾವು ಆ ಥರ ಯಾವುದು ಯೂಸ್ ಮಾಡಲ್ಲ. ನಾವು ಅದು ಏನೇ ಆಗಿಬಿಡಲಿ, ನಾವು ಬರೀ ಕಾಡಲ್ಲಿ ಮೇಯ್ತೈತೆ, ಕಾಡಲ್ಲಿ ಸೊಪ್ಪು ಮೇಯ್ತವೆ, ಬರೀ ಕಾಡಿಂದ ಇದೆ. ನಾವು ಯಾವುದು ಟೌನ್ ಕಡೆಯಲ್ಲಿ ತಗೊಬಂದು ಯಾವುದು ನಾವು ಯೂಸ್ ಮಾಡಿ ಇದುವರೆಗೂ ಮಾಡಿಲ್ಲ, ನಾವು ಮಾಡೋದು ಇಲ್ಲ. ಬರೀ ನಮ್ಮ ಹೊಲದಲ್ಲಿ ಏನು ಹುಟ್ಟತೈತೆ, ಕಾಡಲ್ಲಿ ಏನೈತೆ, ಡೈಲಿ ನಾವು ಕಾಡಿನ ಸೊಪ್ಪೇ ಮೇಯಿಸ್ತೀವಿ. ಒಳ್ಳೆ ಆರೋಗ್ಯವಾಗಿದ್ದು. ಇದರಲ್ಲಿ ನೋಡಿ ನೀವು ಮಡಗಿ ಈ ತಲೆಕಾಲು ಈ ಪ್ರಪಂಚದಲ್ಲಿ ಸ್ಥಿರವಾದ ಶ್ರೇಷ್ಠವಾದ ಮಾಂಸ ತಲೆಕಾಲು. ಅವ್ರು ಎಂತೆಂಥರ ದೊಡ್ಡ ದೊಡ್ಡ ವಿಜ್ಞಾನಿಗಳು ತಿಂದಾರೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಬರೀ ತಲೆಕಾಲೇ ಯೂಸ್ ಮಾಡ್ತಿದ್ದಿದ್ದು. ಅವರು ನಾವು ಸಾಕಷ್ಟು ಅವ್ರನ್ನ ಈ ದಿನದಲ್ಲೂ ಈ ಕ್ಷಣದಲ್ಲೂ ಸ್ಮರಿಸ್ಕೊತೀವಿ ಅವ್ರನ್ನ. ರೈತರ ಬಗ್ಗೆ ಅವರು ಎಷ್ಟು ಇದು ಮಾಡಿದ್ದಾರೆ. ಅವರು ಯೂಸ್ ಮಾಡೋದು ಬರೀ ತಲೆಕಾಲು, ನಾಟಿ ಮೇಕೆ ತಲೆಕಾಲು ಯೂಸ್ ಮಾಡ್ತಿದ್ದಿದ್ದು. ನಾವು ಅವ್ರನ್ನ ಭಾಳ, ನಾವು ನಮಗೂ ವಯಸ್ಸಾಗಿದೆ, ಅವ್ರಿಗೂ ಇದರಲ್ಲಿ ಅದು ಅವತ್ತಿನಿಂದಲೂ ಅವ್ರನ್ನ ನೋಡ್ಕೊಬಂದಿದ್ದೀವಿ. ಯಾರು ತಪ್ಪು ತಿಳ್ಕೊಬೇಡಿ, ಈ ಥರ ಏನೋ ಮಾಡ್ತಾರೆ ಅಂತ. ಇದರಲ್ಲಿ ಶ್ರೇಷ್ಠವಾದದ್ದು. ನಿಮಗೆ ಇಷ್ಟವಾದರೆ ಫೋನ್ ಮಾಡಿ, ನಮಗೆ ಬೇಕೇ ಬೇಕು ಬೇಕೇ ಬೇಕು ಅಂಬೋರು, ಬೇಡದವರು ಬೇಡ. ನಾವೇನು ಅದನ್ನು ಫೋರ್ಸ್ ಮಾಡಲ್ಲ. ಮಾರಾಟಕ್ಕೆ ಇಕ್ಕಿದ್ದೀನಿ.
ಸರ್, ಇದು ಯಾಕೆ ಶ್ರೇಷ್ಠ ಸರ್ ಇದು ಮಾಂಸ?
ಸರ್, ಇದು ಒಂದು ಜಾತಿ ಸೊಪ್ಪು ಮಾತ್ರ ಮುಟ್ಟಲ್ಲ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ, ಆಡು ಮುಟ್ಟದ ಸೊಪ್ಪು ಅಂತ ಎಲ್ಲ ಇಡೀ ಪ್ರಪಂಚಕ್ಕೆ ಗೊತ್ತು. ಅದೊಂದು ಬಿಟ್ಟರೆ ಇನ್ನು ಎಲ್ಲ ಔಷಧಿ ಗುಣಗಳು ಇರುವಂಥ ಸೊಪ್ಪುಗಳು ತಿನ್ನುತ್ತೆ. ಒಳ್ಳೆ ಆರೋಗ್ಯ ಇದೆ ಇದಕ್ಕೆ. ಯಾವುದೇ ನೋಡಿ ಮಾಂಸ ತಗೊಂಡೋಗಿ ನೀವು ಯಾವುದೇ ಇದರಲ್ಲಿ ಟೆಸ್ಟ್ ಮಾಡಿಸ್ರಿ, ಬೇರೆ ಇಂಜೆಕ್ಷನ್ ಹಾಕಿ ಬೆಳೆಸವ್ರೆ, ತಿಂಡಿ ಕೊಟ್ಟು ಬೆಳೆಸವ್ರೆ ಅಂತ ಏನಾದರೂ ನಿಮಗೆ ಕನ್ಫರ್ಮ್ ಆದರೆ ಅಲ್ಲಿಂದಲೇ ಫೋನ್ ಮಾಡಿರಿ, ಮಾಂಸ ವಾಪಸ್ ತಗೊಂತೀನಿ ನಾನು. ನಾವು ಯಾವುದೇ ಇದಿಲ್ಲ, ಬರೀ ಕಾಡಲ್ಲಿ ಮೇಯ್ದಿರೋ ಮೇಕೆ ಓತುಗಳು. ಶ್ರೇಷ್ಠವಾದ ಆರೋಗ್ಯವಾದ ಮಾಂಸ ಅಂದರೆ ಮೇಕೆ ಮಾಂಸ. ಕಾಡಲ್ಲಿ ಹುಟ್ಟಿ ಬೆಳೆದಿರೋದು, ಇಲ್ಲೇ ಹುಟ್ಟಿರೋದು, ಇಲ್ಲೇ ಬೆಳೆದಿರೋದು. ಈಗ ನಾನು ಮಾರಾಟಕ್ಕಿಕ್ಕಿದ್ದೀನಿ ನೋಡಿ ಸಾ. ಇದು ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಲೈಫಲ್ಲಿ ಆರೋಗ್ಯವಾದ ಮಾಂಸ ಅಂದರೆ ಇದೆ, ತಿನ್ನಿ. ನಿಮಗೆ ನೀವು ಒಂದು ಸರಿ ಇದನ್ನು ಲೈಕ್ ಮಾಡಿದರೆ ಬೇರೆ ಮಾಂಸ ನೀವು ತಿಂಬಕ್ಕೆ ಇಷ್ಟಪಡೋದೇ ಇಲ್ಲ. ಯಾಕೆಂದರೆ ಇದು ಶ್ರೇಷ್ಠವಾದ ಮಾಂಸ, ಆರೋಗ್ಯವಾದ ಮಾಂಸ. ಯಾವುದೇ ಈ ಇದರಲ್ಲಿ ಸ್ಪ್ಯಾಟು ಅಂಥದ್ದು ಇಂಥದ್ದು ದಪ್ಪ ಇರೋದು ತಿಂದುಬಿಟ್ಟು ನಮಗೆ ಆರೋಗ್ಯ ಸರಿಯಿಲ್ಲ ಅನ್ನೋದಲ್ಲ. ಇದನ್ನು ತಿಂದಷ್ಟು ಆರೋಗ್ಯನೇ ನಿಮಗೆ. ಬರೇ ಔಷಧಿ ಗುಣಗಳಿರೋ ಅಂಥ ಮೇಕೆ ಓತಗಳು. ನೋಡಿ ಸರ್, ನಾವು ನೀವು ಏನು ಮಾಡಿರೋ ಓಕೆ, ನಮಗೇನು ನೀವೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ. ಇಷ್ಟ ಆದರೆ ನೀವು ತಗೊಳ್ಳಿ. ನೀವು ನಮಗೆ ಫೋರ್ಸ್ ಮಾಡ್ತಾರೆ ಅಂತ ಹೇಳಿ ನಾವೇನು ಯಾರಿಗೆ ಬೇಕಾದ್ರೂ ಮಾರ್ಕೊಂತೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ನಮಗೆ ಫೋನ್ ಮಾಡಿ, ನಮಗೆ ಬೇಕೇ ಬೇಕು ಅಂಬೋರು. ಓತ ನಾವು 40,000 ಒಂದಕ್ಕೆ ರೇಟ್ ಹೇಳ್ತಾ ಇದ್ದೀವಿ. ಯಾಕೆ ರೇಟ್ ಕನ್ಫ್ಯೂಸ್ ಮಾಡ್ಕೋಬಾರ್ದು ನೀವು. ಗ್ಯಾರಂಟಿ 40,000 ರೇಟ್ ಹೇಳ್ತಾ ಇದ್ದೀವಿ. ಅಕಸ್ಮಾತ್ ಏನೋ 1,000 ಕಮ್ಮಿ ಮಾಡ್ಬೋದು. ನಾನು ಇರೋದು ಹೇಳ್ಬಿಟ್ಟಿದ್ದೀನಿ. ಆಮೇಲೆ ನೀವು ನಮಗೆ ಫೋರ್ಸ್ ಮಾಡೋದು ಬೇಡ.
ಅಲ್ಲ, ಕೊಡ್ಬೇಕಾದ್ರೆ ಬೇಜಾರಾಗಲ್ವಾ ಮಕ್ಳ ಥರ ಸಾಕಿರ್ತೀರ?
ಬೇಜಾರಾಗುತ್ತೆ ಸಾ, ಇವು ಹುಟ್ಟಿ ಬೆಳೆಸಿರೋದು ಅದಕ್ಕೆ ಸಾ ಬೇಜಾರಾಗುತ್ತೆ. ಇದು ಬಂದು ನಮ್ಮಲ್ಲಿ ನೀನು ಎಲ್ಲೇ ಹೋಗಿ ಕೂತ್ಕ, ಬಂದು ನನ್ನ ತೊಡೆ ಮೇಲೆ ತಲೆ ಹಾಕೊಂಡು ಮನಿಕೊಂಬತೈತೆ. ಹಾಂ, ಇವ ನಮಗೆ ಕೊಡ್ಬೇಕಾದ್ರೆ ಒಂದು ಕಣ್ಣೀರು ಬಂದೇ ಬರುತ್ತೆ. ಆದರೂ ಮಾರಲೇಬೇಕು, ಕೊಡಲೇಬೇಕು, ವಿಧಿ ಇಲ್ಲ.
ರೈತರ ಜೀವನ.
ರೈತರ ಜೀವನ ನಮಗಿನ್ನ ಇವು ಬಿಟ್ಟರೆ ನಮಗೆ ಬೇರೆ ಮಾರ್ಗ ಇಲ್ಲ. ಕಾಡಲ್ಲಿ ವಾಸ ಮಾಡೋರು ನಮಗೆ ಯಾವುದೇ ಬೇರೆ ಕಡೆಯಿಂದ ಹತ್ಲಿಂದ ಇತ್ಲಿಂದ ದುಡ್ಡು ಕಾಸುಗಳು ವ್ಯವಸ್ಥೆ ಇಲ್ಲ. ಇವನ್ನೇ ಮೇಯಿಸ್ಬೇಕು, ಇವನ್ನೇ ಮಾರಬೇಕು. ಅವು ಏನು ಹಾಕವೋ ಅದನ್ನು ನಾವು ಇದು ಮಾಡಬೇಕು.